ಹಾಯ್, ಎಲ್ಲರೂ ಹೇಗಿದ್ದೀರಾ?
Going to fourth Lingam, right? Third Lingam, fourth Lingam.
Fourth Lingam.
ಇವತ್ತು ನಾವು Tiruvannamalai ಹೋಗ್ತಿದ್ದೀವಿ. ಸೊ ಇವರು ಲಾಸ್ಟ್ ಟೈಮ್ ಬಂದಾಗ ಮದುವೆ ಆಗಬೇಕು ಅಂತಂದಿದ್ರು, ಅದಕ್ಕೆ ಈಗ ಮದುವೆ ಆಯ್ತಲ್ವ, ಅದಕ್ಕೆ ಮತ್ತೆ ಆಫೀಸ್ ಕೊಲೀಗ್ಸ್ ಜೊತೆ ಮತ್ತೆ ಇನ್ನೊಂದ್ಸತಿ ಹೋಗ್ತಿದ್ದೀವಿ. ಬೆಳಗ್ಗೆ ಹತ್ತಿರೋ ಬಸ್ಸು ಇಲ್ಲಿ ಊಟಕ್ಕೆ ಅಂತ ಸ್ಟಾಪ್ ಮಾಡ್ದು ನಾಷ್ಟ ಮಾಡಿಕೊಂಡು ಸ್ಟಾರ್ಟ್ ಮಾಡಿಕೊಂಡು ಇನ್ನು ವಾಕ್ ಮಾಡೋಕ್ಕೆ. ಇದೇನಕ್ಕೆ ತೋರಿಸ್ತಿದ್ದೀನಿ ಅಂದರೆ, ಯಾರು ಚಪ್ಪಲಿ ಹಾಕ್ಕೊಂಡಿರ ವಾಕ್ ಮಾಡ್ತಿದ್ದಾರೆ ನೋಡಿ, ಸಾಕ್ಸು ಹಾಕ್ಕೊಂಡು ವಾಕ್ ಮಾಡ್ತಾರೆ ತುಂಬ ಜನ. ಈಗ ನಾವು ಬಸ್ ಸ್ಟ್ಯಾಂಡಿಂದ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಆಲ್ರೆಡಿ ತುಂಬ ಜನ ವಾಕ್ ಮಾಡ್ತಿದ್ದಾರೆ ನೋಡಿ, ಸ್ಲಿಪ್ಪರ್ ಇಲ್ದಿರೇ ಗಿರಿವಲಂ ಸುತ್ತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹಂಗೆ ನಾವು ಇಲ್ಲಿ ದೇವಸ್ಥಾನ ಫಸ್ಟ್ ಪ್ರದಕ್ಷಿಣೆ ರಾಜ ದೇವಸ್ಥಾನ ಅಂತ, ಇದು ರಾಜಗೋಪುರ ಅಂತ್ವಿ. ಮತ್ತು ಇದು ಪೂರ್ವ ದಿಕ್ಕಲ್ಲಿರೋದು. ಮತ್ತು ತುಂಬ ಜನ ಪ್ರವೇಶ ಮತ್ತು ಎಂಟ್ರೆನ್ಸ್ ಇದರಿಂದನೇ ಸ್ಟಾರ್ಟ್ ಆಗುತ್ತೆ. ಬೇರೆ ಕಡೆ ಬೇರೆ ಎಂಟ್ರೆನ್ಸು ಇರುತ್ತೆ, ಲೈಕ್ ಪಶ್ಚಿಮ ದಿಕ್ಕು ಮತ್ತು ದಕ್ಷಿಣ ದಿಕ್ಕು ಅನ್ನೋದನ್ನು. ಇಲ್ಲಿ ದರ್ಶನ ಆಗೋದು ತುಂಬ ತುಂಬ ಕಷ್ಟ, ತುಂಬ ಲೇಟ್ ಆಗುತ್ತೆ. 3 ಅವರ್ಸ್ 4 ಅವರ್ಸ್ ಆ ಥರ ಆಗೋದ್ರಿಂದ ನಾವು ಫಸ್ಟೇ ಕೇಳಿದ್ವಿ. ಕೇಳಿಬಿಟ್ಟು ರಶ್ ತುಂಬ ಇದೆಯಾ ಅಂತಂದ್ವಿ. ಇಲ್ಲ, ಬೇಗ 1 ಅವರ್ 2 ಅವರ್ಸಲ್ಲಿ ದರ್ಶನ ಆಗೋಗುತ್ತೆ ಅಂದಿರೋದ್ರಿಂದ ನಾವು ಹೋದ್ವಿ. ಬಟ್ ನಾವು ದರ್ಶನ ಮಾಡಬೇಕು ಅಂದ್ಕೊಂಡಿರ್ಲಿಲ್ಲ, ಬರೀ ಗಿರಿವಲಂ ಸುತ್ತಾಡಬೇಕು. ಗಿರಿವಲಂ ಸುತ್ತಿ ಅದೇನು ಹರಕೆ ಹೊತ್ಕೊಂಡಿರ್ತಾರಲ್ವ, ಅದು ಮುಗಿಸ್ಕೊಂಡು ಬಂದರೆ ಅದು ಪಾಪ ಪುಣ್ಯ ಮತ್ತು ಪ್ರತಿಯೊಂದು ನೆರವೇರುತ್ತೆ ಅಂತ ಜನ ನಂಬಿಕೆ. ಇಲ್ಲಿ ನೋಡಿ ಎಷ್ಟು ಖಾಲಿ ಖಾಲಿ ಇದೆ, ಬೇಗ ಬೇಗ ಹೋಗ್ತಿದ್ದೀವಿ. ಮತ್ತು ಇಲ್ಲಿ ಭರತನಾಟ್ಯ ಎಲ್ಲ ನಾವು ಹೋಗಿರೋ ಟೈಮು 1 ಓ ಕ್ಲಾಕ್ ಆಗಿತ್ತು. ಬಟ್ 1 ಓ ಕ್ಲಾಕಲ್ಲಿ ಯಾರನ್ನೂ ದೇವಸ್ಥಾನಕ್ಕೆ ಒಳಗಡೆ ಬಿಟ್ಟಿಲ್ಲ, ಅದಕ್ಕೆ ಸ್ವಲ್ಪ ಸ್ಟಾಪ್ ಮಾಡಿದ್ರು. ಅಭಿಷೇಕ ಏನೋ ಮಾಡ್ತಾರೆ ಅಂತ ಅನ್ಕೊತೀನಿ. ನೋಡಿ ಇಲ್ಲಿ ಒಂದು ಸೈಡಲ್ಲಿ ಭರತನಾಟ್ಯ ಆಡ್ತಿರೋದು ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಹಾಫ್ ಆನ್ ಅವರ್ ವೇಟ್ ಮಾಡೋ ಥರ ಆಯಿತು ನಮಗೆ. ಮತ್ತು ಇಲ್ಲಿ ಲೇಟ್ ಆಗುತ್ತೇನೋ ಅಂದ್ಕೊಂಡ್ವಿ, ಬಟ್ ಇಲ್ಲ, ಬೇಗ ಮತ್ತೆ ಒಳಗಡೆ ಬಿಟ್ಟರು. ಎಷ್ಟು ರಶ್ ಆಗುತ್ತೆ ಈ ಟೆಂಪಲಲ್ಲಂತೂ, ದರ್ಶನ ಸಿಗೋದೇ ಒಂದು ಪುಣ್ಯ ಅನ್ಕೋಬೋದು. ಒಳಗಡೆ ಬಿಡ್ತಾರೆ ಅಂತ ನಾವು ಇನ್ನೂ ವೇಟ್ ಮಾಡ್ತಾನೇ ಇದ್ದೀವಿ ಇಲ್ಲಿ ಕ್ಯೂ ಅಲ್ಲಿ. ನೀವೆಲ್ಲ ಈ ಟೆಂಪಲ್ಗೆ ಎಷ್ಟು ಸತಿ ಬಂದಿದ್ರಿ ಅಂತ ಕಮೆಂಟ್ ಮಾಡಿ. ನಾವಂತೂ ತುಂಬ ಸತಿ ಬಂದಿದ್ವಿ ಈ ಟೆಂಪಲ್ಗೆ. ಲಾಸ್ಟ್ ಟೈಮ್ ಒಂದು ಸತಿ ಮತ್ತೆ ಆಫೀಸ್ ಕೊಲೀಗ್ಸ್ ಜೊತೆ ಬಂದಾಗ ಇಲ್ಲಿ ಇದೇ ಥರ ನಾವು ಸ್ಟ್ಯಾಂಡಿಂಗಾಗಿ ನಿಂತ್ಕೊಂಡು ಫನ್ನಾಗಿ ಮಾತಾಡಿಕೊಂಡು, ಯಾಕಂದರೆ ನೈಟೆಲ್ಲ ಟ್ರಾವೆಲ್ ಮಾಡಿ ನಿದ್ದೆ ಮಾಡಿದೆ ಬೈಕಲ್ಲಿ. ಬಟ್ ಈ ಸತಿ ನಾವು ಬಸ್ಸಲ್ಲಿ ಬಂದಿದ್ದು, ಅದಕ್ಕೆ ಚೆನ್ನಾಗಿ ನಿದ್ದೆ ಮಾಡಿ ದೇವ್ರ ದರ್ಶನ ಕೂಲಾಗಿ ತಗೊತಿದ್ವಿ. ಆಲ್ಮೋಸ್ಟ್ ನಾವು ಎಂಟರ್ ಆಗೋದ್ವಿ ದೇವಸ್ಥಾನ ಒಳಗಡೆ. ನೋಡಿ ದೇವಸ್ಥಾನ ಒಳಗಡೆ ಹೀಗಿದೆ, ಅದ್ರ ಒಳಗಡೆ ಮತ್ತೆ TV ಹಾಕಿರ್ತಾರೆ. ಅಲ್ಲಿ ಪ್ರತಿಯೊಂದು ಫಂಕ್ಷನ್ನು ಹೇಗೆ ನಡೆಯುತ್ತೆ, ಯಾವುದಾದ್ರೂ ಫಂಕ್ಷನ್ ಗ್ರ್ಯಾಂಡಾಗಿ ಮಾಡಿದರೆ ಅದನ್ನ ಪಿಕ್ಚರ್ ಇಲ್ಲಿ ತೋರಿಸುತ್ತೆ. ಇಲ್ಲಿ ಅನ್ನದಾನನೂ ಇದೆ. ಕಾರ್ತಿಕ ದೀಪಂ ಅನ್ನೋ ಫಂಕ್ಷನ್ನ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ.
ಪ್ರತಿಯೊಂದು ಪ್ಲೇಸಲ್ಲಿ ಒಂದೊಂದು ಥರ ಆಚರಿಸ್ತಾರೆ ಮಹೋತ್ಸವ ಅನ್ನೋದು. ಇಲ್ಲಿ ಕಾರ್ತಿಕ ದೀಪಂ ಅನ್ನೋದು ಬೆಟ್ಟದ ಮೇಲೆ ದೀಪ ಬೆಳಗುತ್ತೆ, ಅದನ್ನೇ ಕಾರ್ತಿಕ ದೀಪಂ ಅಂತಾರೆ. ಇಲ್ಲಿ ಪೌರಾಣಿಕ ಕಥೆಯಲ್ಲಿ ಏನು ಹೇಳ್ತಾರೆ ಅಂದರೆ, ಶಿವನೇ ಅರುಣಾಚಲ ಬೆಟ್ಟವಾಗಿ ಪ್ರತ್ಯಕ್ಷನಾದನು ಅಂತ ಹೇಳ್ತಾರೆ. ಜ್ಯೋತಿಯಾಗಿ ಶಿವನು ಆ ಮಹಾದೀಪವಾಗಿ ಬೆಳಗುತ್ತಾನೆ ಅವಾಗವಾಗ ಅಂತಲೂ ಹೇಳ್ತಾರೆ.
ಸುಧೀರ.
ಮತ್ತು ನಾವು ಪ್ರಸಾದ ಹೋಗಿ ಪ್ರಸಾದನೂ ಇಲ್ಲಿ ತಗೊಬೇಕು, ಟೋಕನ್ ಕೊಡ್ತಾರೆ ಇಲ್ಲಿ. ಟೋಕನ್ ತಗೊಂಡು ನಾವು ದುಡ್ಡು ಕೊಟ್ಟು ತಗೊಬೇಕು ಇಲ್ಲಿ ಪ್ರಸಾದ. ನೋಡಿ, ಜಡಿ ಹಿಡ್ಕೊಂಡಿದೆ, ಮಳೆ ಬರ್ತಿದೆ. ಆದ್ರೂ 14 ಕಿಲೋಮೀಟರ್ ಗಿರಿವಲಂ ಪಾದಯಾತ್ರೆ ಮಾಡಬೇಕು. ಮಳೆ ಬರ್ತಿದೆ, ಬಟ್ ಆದ್ರೂ ಸ್ಟಾಪ್ ಮಾಡೋಕ್ಕಾಗಲ್ಲ. ನಾವು ಬಂದಿದ್ದೀವಿ ಅಂತಂದಮೇಲೆ ಆ ಬೇಡಿಕೆ ಅನ್ನೋದಿರುತ್ತೆ ಅಲ್ವಾ, ತೀರಿಸ್ಬಿಡ್ಬೇಕು. ಇಲ್ಲಿ ಎಲ್ಲರೂ ಬರೋದು ಆ 14 ಕಿಲೋಮೀಟರ್ಸ್ ವಾಕ್ ಮಾಡೋದು ಏನಕ್ಕಂತಂದರೆ, ಇದನ್ನು ಅಷ್ಟಲಿಂಗ ಪ್ರದಕ್ಷಿಣೆ ಅಂತಲೂ ಅಂತಾರೆ. ಇದೆಲ್ಲ ಏನಕ್ಕೆ ಮಾಡ್ತಾರೆ ಅಂತಂದರೆ, ಕರ್ಮ ಬಂಧನ ಮತ್ತು ಜೀವನ ದೋಷಗಳು, ಪಾಪ ಪುಣ್ಯ ಎಲ್ಲನೂ ಕಳೆದೋಗುತ್ತೆ ಅಂತ. ಈ ಗಿರಿವಲಂ 14 ಕಿಲೋಮೀಟರ್ ನಾವು ಸುತ್ಕೊಂಡು ಬಂದರೆ ಎಲ್ಲ ಪಾಪನೂ ಕಳೆದೋಗಿರುತ್ತೆ ಅಂತ. ಮತ್ತು ಆ ಗಿರಿವಲಂ ಮನುಷ್ಯರು ಮಾಡಿರೋ ದಾರಿ ಅಲ್ಲ, ಅದು ಪ್ರಕೃತಿ ಮಾಡಿರೋ ದಾರಿ. ಅಷ್ಟಲಿಂಗಗಳನ್ನು ಸುತ್ತಕೊಂಡು ಮತ್ತೆ ಅದೇ ಪ್ಲೇಸಿಗೆ ನಾವು ಬರ್ತೀವಿ, ರಾಜಗೋಪುರ ಹತ್ರ. ಇನ್ನು ನಾವು ಇಲ್ಲಿ ಒಳಗಡೆ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಲ್ವಾ, ಅದಕ್ಕೆ ಪೂಜೆಗೆ ಅಂತ ಕೆಲವೊಂದು ಪೂಜೆ ಸಾಮಾನು ತಗೊಂಡು ಹೋಗ್ತಿದ್ದೀವಿ.
ರಾಜಗೋಪುರಂ. ವಾವ್, ಪಕ್ಷಿಗಳು ನೋಡಿ, ಬರ್ಡ್ಸ್ ಔಟ್ಸೈಡ್ ಹೇಗಿದೆ.
ಹೈ ಸೆಕ್ಯೂರಿಟಿ ತುಂಬ ಇದೆ. ಮುಂದೆ ನೋಡ್ತೀರಿ ಇನ್ನೂ ಎಷ್ಟು ಜನ ಕಾಣ್ತಾರೆ ಅಂತ. ಈ ವಿಡಿಯೋನ ಮಿಸ್ ಮಾಡದೆ ಕಂಪ್ಲೀಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಪ್ಲೇಸು ಮತ್ತು ಏನೆಲ್ಲ ಇದೆ, ಏನೆಲ್ಲ ನಾನು ಹೇಳ್ತಿದ್ದೀನಿ ಆ ಡೀಟೇಲ್ಸ್ ಎಲ್ಲ ನೆಕ್ಸ್ಟ್ ನೀವು ಹೋದಾಗ ನಿಮಗೂ ಯೂಸ್ ಆಗುತ್ತೆ. ಈಗ ನೋಡಿ ಬರ್ತಾ ಬರ್ತಾ ಜನ ಎಷ್ಟು ಕ್ರೌಡ್ ಆಗ್ತಿದ್ದಾರೆ ಅಂತ. ಫುಲ್ ವಿಡಿಯೋ ನೋಡಿ, ಇದರಲ್ಲಿ ನೈಟ್ ವ್ಯೂನು ಹೆಂಗೆ ಕಾಣುತ್ತೆ ಅಂತ ತೋರಿಸ್ತೀನಿ, ಇದೇ ಪ್ಲೇಸಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಈಗ ನಾವು ಎಲ್ಲಿ ಹೋಗ್ತಿದ್ದೀವಿ ಅಂದರೆ, ಇನ್ನೊಂದು ದೇವರಲ್ಲಿ ದೇವರು ಮೆರವಣಿಗೆ ಮಾಡ್ತಾರೆ, ಅಲ್ಲಿ ಆಲ್ರೆಡಿ ಮಾಡ್ತಿದ್ದಾರೆ. ಸೊ ಅಲ್ಲಿ ಹೋಗ್ತಿದ್ದೀವಿ ನಾವು. ಎಲ್ಲೆಲ್ಲಿಂದನೂ ಈ ದೇವಸ್ಥಾನಕ್ಕೆ ತುಂಬ ಜನ ಬರ್ತಾರೆ. ಈವನ್ ನಮ್ಮ ಕರ್ನಾಟಕದಿಂದ ಈ ದೇವಸ್ಥಾನಕ್ಕೆ ನನಗೂ ಕಾಲೇಜಲ್ಲಿ ಕರ್ಕೊಂಡೋಗಿದ್ರು. ಈ ದೇವಸ್ಥಾನಕ್ಕೆ 3 ಅವರ್ಸ್ ನಾವು ನಿಂತ್ಕೊಂಡಿದ್ವಿ ಕ್ಯೂ ಅಲ್ಲಿ. ದರ್ಶನ ಪಡೆಯೋದಂತೂ ತುಂಬ ಕಷ್ಟ ಇಲ್ಲಿ, ಅಷ್ಟು ಬೇಗ ದರ್ಶನ ಸಿಗಲ್ಲ ಯಾರಿಗೂ. ನಮಗೆ ರಶ್ ಕಮ್ಮಿ ಆಗಿರೋದ್ರಿಂದ, ಟೈಮ್ಗೆ ಹೋಗಿರೋದ್ರಿಂದ ನಮ್ಗೆ ದರ್ಶನ ಬೇಗ ಆಯಿತು. ನಾವು ನಿಜ ಅಂದ್ಕೊಂಡಿರಲಿಲ್ಲ ನಮಗೆ ಸಿಗುತ್ತೆ ಅಂತ. ಇನ್ನೊಂದು ನಮಗೆ ದರ್ಶನ ಮಾಡಿದರೆ ಇನ್ನೂ ಒನ್ ಡೇ ಎಕ್ಸ್ಟ್ರಾ ಹೋಗುತ್ತೆ ಅಂದ್ಕೊಂಡು ನಾವು ಬರೀ ಗಿರಿವಲಂ ಅಷ್ಟೇ 14 ಕಿಲೋಮೀಟರ್ ವಾಕ್ ಮಾಡಿ ರಿಟರ್ನ್ ಹೋಗೋಣ ಬ್ಯಾಂಗ್ಳೂರ್ಗೆ ಅಂತ ಅಂದ್ಕೊಂಡಿದ್ದಿದ್ದು. ನಿಜವಾಗ್ಲೂ ದೇವರೇ ಅಂದ್ಕೊಂಡಿರ್ತಾರೆ, ಇಲ್ಲ ಅವರು ಬಂದು ದರ್ಶನ ತಗೊಂಡೇ ಹೋಗ್ಬೇಕು ಅಂತ. ಸೊ ಅದಕ್ಕೆ ನಾವು ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ, ಇನ್ನು ಸ್ಟಾರ್ಟ್ ಮಾಡಿದ್ವಿ. ಮತ್ತು ಇಲ್ಲಿ ನೋಡಿ ತೇರು, ಎಷ್ಟು ಜನ ಹೈ ಸೆಕ್ಯೂರಿಟಿ ಇದ್ದಾರೆ ಎಲ್ಲರೂ. ಇದು ಕಾರ್ತಿಕ ದೀಪಂ ಬರ್ತಿರೋದ್ರಿಂದ ಅನ್ಕೊತೀನಿ. ಮತ್ತು ಕ್ಲೀನ್ ನೀಟ್ ಜನ ತೇರೆಲ್ಲ ಎಳಿಬೇಕಲ್ವಾ, ಅದಕ್ಕೆ ಎಲ್ಲ ನೋಡ್ಕೊತಿದ್ದಾರೆ. ಫುಲ್ ಎಷ್ಟು ಹೈ ಸೆಕ್ಯೂರಿಟಿ. ಲಾಸ್ಟ್ ಟೈಮ್ ಬಂದಾಗ ಇಷ್ಟು ನೀಟು ಮತ್ತು ಈ ಥರ ಪೊಲೀಸವ್ರನ್ನೇ ನಾನು ನೋಡಿಲ್ಲ. ಅದಾದಮೇಲೆ ಇನ್ನು ಸ್ಟಾರ್ಟ್ ಮಾಡಬೇಕು, ಇನ್ನೂ ಮಾಡಿಲ್ಲ ಗಿರಿವಲಂ. ಅದಕ್ಕೆ ಇನ್ನು ಊಟ ಮಾಡಬೇಕು ಅಂತ ಹಸಿವಾಗ್ತಿತ್ತು, ಊಟ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ರೆ. ಈಗ ನಾವು ಇಲ್ಲಿ ಊಟ ಮಾಡಿದ್ರೆ ಮತ್ತು ಇನ್ನು ಕಂಪ್ಲೀಟ್ 14 ಕಿಲೋಮೀಟರ್ ವಾಕ್ ಮಾಡಿ ಫಿನಿಶ್ ಆಗೋವರೆಗೂ ನಾವು ಎಲ್ಲೂ ಒಂದು ಚುಕ್ಕೆ ನೀರು ತಗೊಳ್ಳಲ್ಲ ಮತ್ತು ಏನು ಪ್ರಸಾದನೂ ತಗೊಳ್ಳಲ್ಲ. ಆ ಥರ ನಾವು ವಾಕ್ ಮಾಡ್ತೀವಿ ಅಷ್ಟು ಭಕ್ತಿಯಿಂದ. ಇಲ್ಲಿ ನಾವು ಫುಲ್ ಮೀಲ್ಸ್ ಆರ್ಡ್ರ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು ನಿಜ. ಲಾಸ್ಟ್ ಟೈಮ್ ನಾವು ಊಟ ಮಾಡಿದಾಗ ನಮ್ಗೆ ಇಷ್ಟ ಆಗಿಲ್ಲ ಆ ಹೋಟೆಲಲ್ಲಿ ಊಟ. ಸೊ ಅದಕ್ಕೆ ನಾವು ಫುಲ್ ಮೀಲ್ಸ್ ತಗೊಂಡಿದ್ದು ಇಲ್ಲಿ. ಪಾಯಸಮ್ಮು, ಮಜ್ಜಿಗೆ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ನಿಮ್ಗೆ ಇಷ್ಟ ಆದರೆ ನೋಡಿ ಈ ಥರ ಹೋಟೆಲ್ಗೆ ಹೋಗಿ. ಅದಾದಮೇಲೆ ಇದು ಫಸ್ಟ್ ಲಿಂಗ ಮೇಲೆ ತೋರಿಸ್ತಿದ್ದೀನಿ ನೋಡಿ, ಇಲ್ಲಿ ಬರೆದಿದ್ದಾರೆ ಇಂದ್ರಲಿಂಗ ಅನ್ನೋದು ಫಸ್ಟ್ ಲಿಂಗ. ಇದು ಅಷ್ಟಲಿಂಗಗಳಲ್ಲಿ ಇದು ಫಸ್ಟ್ ಲಿಂಗ ಅಂತ. ಇದರ ಮಹತ್ವ ಏನು ಅಂದರೆ ಇಂದ್ರ ಸ್ಥಾಪಿಸಿರುವ ಪೂಜಿಸಿದ ಲಿಂಗ ಅಂತಾರೆ, ಅದಕ್ಕೆ ಇಂದ್ರಲಿಂಗ ಅಂತ. ಅಂದರೆ ದೇವಲೋಕದ ರಾಜ ಅಂತ. ಮಳೆ ಮತ್ತು ವೃಷ್ಟಿಯ ದೇವರು. ಗಿರಿವಲಂ ಆರಂಭದ ಬಳಿ ಪೂರ್ವ ದಿಕ್ಕಿನಲ್ಲಿ ಈಸ್ಟ್ ಡೈರೆಕ್ಷನ್. ಇದು ರಾಜಗೋಪುರ ಸಮೀಪ ಇರುವ ಲಿಂಗ. ಮತ್ತೆ ಇದು ಏನು ಅಂತಂದ್ರೆ ಅಹಂಕಾರ ಬಿಟ್ಟು ವಿನಯ ಕಲಿಯುವುದು ಅಂತ. ನೋಡಿ, ಹೋಗೋ ರೋಡಲ್ಲಿ ಬೆಟ್ಟದ ಮೇಲೆ ಫಾಗ್ ಹೆಂಗೆ ಕುತ್ಕೊಂಡಿದೆ, ಅಲ್ಲೇ ನಮಗೆ ಕಾರ್ತಿಕ ದೀಪಂ ಅನ್ನೋದು ಬೆಳಗೋದು. ಮತ್ತೆ ಸೆಕೆಂಡ್ ಅಗ್ನಿಲಿಂಗ, ಅದು ಮುಗಿಸ್ಕೊಂಡು ಹೋಗ್ತಿದ್ದೀವಿ. ಅಗ್ನಿಲಿಂಗ ಇಲ್ಲಿ ದಕ್ಷಿಣ ಪೂರ್ವದಲ್ಲಿರುತ್ತೆ. ಇದು ಪಾಪದಹನ ಮತ್ತೆ ಒಳಗಿನ ಕೆಟ್ಟತನ ನಾಶ ಮಾಡುವಂತ. ಇದರಲ್ಲಿ ರೋಗ ನಿವಾರಣೆ ಮತ್ತೆ ಧೈರ್ಯ ಅನ್ನೋದು ತುಂಬಿರುತ್ತೆ.
Mallika.
ಈಗ ನಾವು ಥರ್ಡ್ ಲಿಂಗದ ಹತ್ರ ಇದ್ದೀವಿ, ಮರಣ ಭಯ ನಿವಾರಿಸೋದು ಅಂದ್ರೆ ಧರ್ಮ ಮಾರ್ಗದಲ್ಲಿ ನಡೆ ಅಂತ. ಈ ಲಿಂಗದ ಅರ್ಥ ಗೊತ್ತಿರೋದೇ ಮರಣ ಭಯ ನಿವಾರಣೆ ಮಾಡೋದು ಮತ್ತೆ ಧರ್ಮ ಮಾರ್ಗದಲ್ಲಿ ನಡೆ ಅಂತ ಎಲ್ಲರಿಗೂ ಹೇಳೋದು. ಮತ್ತೆ ಇಲ್ಲಿ ಆಯುಷ್ಯ ಅನ್ನೋದೇ ಹೆಚ್ಚಿಸುತ್ತೆ, ಮತ್ತೆ ಆಘಾತ ಭಯ ಅನ್ನೋದು ಕಡಿಮೆ ಮಾಡೋದು. ಎಲ್ಲ ಲಿಂಗ ಹತ್ರನೂ ಈ ಥರ ಆಚೆ ಇಟ್ಟಿರ್ತಾರೆ ದೀಪ ಅಂಟಿಸೋದು, ದೀಪ ಹಚ್ಚಿ ಬಂದರೆ ಒಳ್ಳೇದಾಗುತ್ತೆ ಅಂತ. ಎವ್ರಿ ಡೇ ಎಷ್ಟು ಜನ ಬರ್ತಾರೆ ಇಲ್ಲಿ ಅಂತಂದರೆ. ಮತ್ತು ಇಲ್ಲಿ ನೋಡಿ ಹೋಗ್ತಾ ಹೋಗ್ತಾ ದಾರಿಯಲ್ಲಿ ತುಂಬ ಸಾಧುಗಳು ಮತ್ತು ಎಲ್ಲ ಇಲ್ಲೇ ಸ್ಟೇ ಆಗಿರ್ತಾರೆ. ಇಲ್ಲಿ ಭಕ್ತರು ಕೇವಲ ದರ್ಶನಕ್ಕೆ ಬಂದು ಅನೇಕ ದಿನಗಳು ಮತ್ತು ವಾರಗಳು ಎಲ್ಲ ಉಳ್ಕೊತಾರೆ. ನೀವೇ ನೋಡ್ಬೋದು ಇವಾಗಲೇ ಎಷ್ಟು ಜನ ವಾಕ್ ಮಾಡ್ತಿದ್ದಾರೆ ನೋಡಿ. ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಅವನು ವಾಕ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ಅಷ್ಟು ಪವಿತ್ರವಾದ ಸ್ಥಳ ಅನ್ಬೋದು ಇದು. ಇಂಥ ದಿನ ಯಾರೂ ವಾಕ್ ಮಾಡಿಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ಅಷ್ಟು ಜನ ಎವ್ರಿ ಡೇ ಅನ್ನೋ ಜನ ಅನ್ನೋದು ವಾಕ್ ಮಾಡ್ತಾನೆ ಇರ್ತಾರೆ. ಪಾದಯಾತ್ರೆ 14 ಕಿಲೋಮೀಟರ್ ಅಂದರೆ ನಾವು ನಮ್ಮ ಹೊಸಕೋಟೆಯಿಂದ ನಮ್ಮೂರಿಗೆ ಹೋಗ್ಬೋದು.
ತುಂಬ ಜನ ಗೊತ್ತಿರಲ್ಲ ಈ ಜಾಗದ ಬಗ್ಗೆ, ತಿಳ್ಕೊಳ್ಳಿ.
Fourth Lingam, right? Third Lingam finish.
ಈಗ ನಾವು fourth
Fourth Lingam.
Fourth Lingam.
Lingam ನೋಡೋಕ್ಕೆ ಹೋಗ್ತಿರೋದು.
Fourth Lingam mean?
So ಒಂದೊಂದು ಲಿಂಗನೂ ಕೆಲವೊಂದು
What is that fourth Lingam mean?
I don't know. I need to go and see the board.
kilometres ಇರುತ್ತೆ ನೋಡೋಕ್ಕೆ. ಸೊ ಈಗ Fourth Lingam ನಿರುತಿ Lingam ಅಂತ ದಕ್ಷಿಣ ಪಶ್ಚಿಮ ದಿಕ್ಕಿನಲ್ಲಿದೆ.
Okay. We are going to fourth Lingam place.
ಇದರ ಅರ್ಥ ಏನು ಅಂದರೆ ಕೆಟ್ಟ ಶಕ್ತಿಗಳ ನಿವಾರಣೆ ಅಂತ, ಮತ್ತು ಶತ್ರು ದೋಷ ನಿವಾರಣೆ ಮತ್ತು ಮನಃಶಾಂತಿ ಸಿಗೋದು. ಸೊ ನಿರುತಿ ಲಿಂಗಂ ಬಂದ್ವಿ ನೋಡಿ. ಎಲ್ಲರೂ ಒಂದಲ್ಲ ಒಂದು ಸತಿ ಈ ದೇವಸ್ಥಾನಕ್ಕೆ ಬರಲೇಬೇಕು. ಈ ಥರ ಪಾದಯಾತ್ರೆ ಮಾಡಿದರೆ ನಿಜವಾಗ್ಲೂ ತುಂಬ ಒಳ್ಳೆಯದು, Miss ಮಾಡಬೇಡಿ.
Lingam.
Mallika, say hi.
Hi. Hi, please come. Come.
Which is this? Which place?
Niruti Lingam, this is the fourth temple. Fourth Lingam place.
ಇಲ್ಲಿ ನಾವು ಎಲ್ಲೂ ಕುತ್ಕೊಂಡಿರ ಫೋರ್ತ್ ಲಿಂಗಮ್ ತಲುಪಿದ್ವಿ ಅಂತ. ಪ್ರತಿಯೊಂದು ಲಿಂಗಕ್ಕೂ ನಾವು ಅಷ್ಟಷ್ಟು ಕಿಲೋಮೀಟರ್ ವಾಕ್ ಮಾಡ್ತಿದ್ವಿ ಅಂತ ಇಲ್ಲಿ.
Karpuram, we are burning everywhere.
Wait.
Karpuram, we all burning all the places.
ಎಲ್ಲ ಅಷ್ಟಲಿಂಗ ದೇವಸ್ಥಾನದ ಮುಂದೆ ಈ ಥರ ಅಗ್ನಿ ಅನ್ನೋದು, ಜ್ಯೋತಿ ಅನ್ನೋದು ಬೆಳಗಿಸ್ತಾ ಇರ್ತಾರೆ. ಅದಕ್ಕೆ ಎಲ್ಲರೂ ಕರ್ಪೂರ ಜ್ಯೋತಿ ಆರಬಾರ್ದು ಅಂತ ಇಲ್ಲಿ ಎಲ್ಲರೂ ಬಂದಿರೋರೆಲ್ಲ ಕರ್ಪೂರ ಹಾಕ್ತಾ ಇರ್ತಾರೆ.
ದೀಪರ
ನೋಡಿ, ಮಳೆ ಬರ್ತಿದ್ರು ಜ್ಯೋತಿ ಅನ್ನೋದು ಬೆಳಗ್ತಾನೆ ಇದೆ. ಈಗ ನಿರುತಿ ಲಿಂಗಂ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ನೈಟ್ ಆಗೋಯ್ತು ಆಲ್ರೆಡಿ, ತುಂಬ ಜನ ಮಲ್ಕೊತಿದ್ದಾರೆ. ಸೊ ಈ ಪ್ಲೇಸಲ್ಲಿ ಇಲ್ಲೇ ನೋಡಿ ಎಷ್ಟು ಜನ ಸ್ಟೇ ಆಗಿದ್ದಾರೆ ರೋಡ್ ಸೈಡಲ್ಲಿ. ಈಗ ನಾವು ನಿರುತಿ ಲಿಂಗಂ ಟು ವರುಣಲಿಂಗಂಗೆ ಹೋಗ್ತಿದ್ದೀವಿ, ಸೌತ್ ವೆಸ್ಟ್ ಅಂತ. ಇದು ಸಾಮಾನ್ಯವಾಗಿ 15 ಟು 25 ಮಿನಿಟ್ಸ್ ತಗೋಬೋದು. ಮತ್ತು ಕಾಲು ನೋವು ಅಂತ ಅಂದ್ಬಿಟ್ಟು ಏನಾದರೂ ನಿಂತ್ಕೊಂಡು ಹೋದರೆ 30 ಮಿನಿಟ್ಸ್ ಆಗುತ್ತೆ. ವರುಣಲಿಂಗಂ ಹತ್ರ ರೀಚ್ ಆದ್ವಿ.
Varunalingam.
ಮತ್ತು ಇಲ್ಲಿ ಹೋಗ್ತಾ ಹೋಗ್ತಾ ನಿಮಗೆ ವಿಶ್ರಾಂತಿ ಪಡೆಯಲು ಕೆಲವೊಂದು ಸ್ವಲ್ಪ ಚಿಕ್ಕ ಅಂಗಡಿ ಇರುತ್ತೆ, ಮತ್ತು ಮಸಾಜ್ ಸೆಂಟರ್ಸ್ ಎಲ್ಲನೂ ಇರುತ್ತೆ.
Varunalingam ಆಚೆ.
ಯಾರಾದರೂ ಹೋಗೋರು ತುಂಬ ಕಾಲು ನೋವು ಅನ್ನೋರು ಹೋಗಿ ಮಸಾಜೆಲ್ಲ ಮಾಡಿಸ್ಕೊತಾರೆ. ಬಟ್ ನಾವೆಲ್ಲ ಭಕ್ತಿಯಿಂದ ಹೋಗಿರೋದಲ್ವ, ಅದಕ್ಕೆ ನಾವು ಎಲ್ಲೂ ನಿಂತ್ಕೊಂಡಿಲ್ಲ. ನಿಂತ್ಕೊಂಡ್ವಿ, ಬಟ್ ಎಲ್ಲೂ ಕುತ್ಕೊಂಡಿಲ್ಲ. ಕುತ್ಕೊಂಡಿರ ನೀರು ಏನೂ ಕುಡಿದಿರ ನಾವು ಈ ಥರ ಭಕ್ತಿಯಿಂದ ನಡೀತಾ ಇರೋದು, ಎಲ್ಲ ಒಳ್ಳೆಯದಾಗಲಿ ಅಂತ. ವರುಣಲಿಂಗಂ ನೋಡಿ ಒಳಗಡೆ ಕಾಣ್ತಿದೆ ದೇವರು. ಇಲ್ಲಿಂದ ನಾನು ಝೂಮ್ ಮಾಡಿದ್ದು, ಆಚೆ ಹೀಗಿದೆ. ನಮ್ಮದು ದರ್ಶನ ಆಗಿ ಮತ್ತೆ ಸ್ಟಾರ್ಟ್ ಮಾಡಿದ್ವಿ ಇನ್ನೊಂದು ಈಗ ವಾಯುಲಿಂಗಂ ಹತ್ರ ಹೋಗೋಕ್ಕೆ. ವರುಣಲಿಂಗಂ ವಿಶೇಷತೆ ಏನು ಅಂತಂದರೆ ಇದು ಮನಸ್ಸನ್ನ ಶುದ್ಧ ಮಾಡುತ್ತೆ ಮತ್ತು ಕುಟುಂಬ ಶಾಂತಿ ಮತ್ತು ಭಾವನಾತ್ಮಕ ಸಮತೋಲನವನ್ನು ನಿವಾರಿಸುತ್ತೆ ಅಂತ. ವರುಣ ಮೀನ್ಸ್ ಜಲದೇವತೆ. ಈಗ ನಾವು ಹೋಗ್ತಿರೋದು ವಾಯುಲಿಂಗ. ವಾಯುಲಿಂಗ ಅಂತಂದರೆ ಉಸಿರು ಮತ್ತು ಜೀವನ ಶಕ್ತಿ, ಆರೋಗ್ಯ, ಉಸಿರಾಟ ಸಂಬಂಧಿತ ಸಮಸ್ಯೆಗಳ ನಿವಾರಣೆ. ಈ ಬೆಟ್ಟನ ನಾವು ಸುತ್ತುವರೆದು ಮತ್ತೆ ಹೋಗಿ ರಾಜಗೋಪುರ ಹತ್ರ ಪೂಜೆ ಮಾಡ್ಕೊಂಡು ಬರೋದು ಆಚೆ. ಇಲ್ಲಿ ನಾನು ಸ್ವಲ್ಪ ಸಾಕಾಯಿತು, ಅದಕ್ಕೆ ನಿಧಾನವಾಗಿ ನಡ್ಕೊಂಡು ಹೋಗ್ತಿದ್ದೀನಿ. ಅದಕ್ಕೆ ಅವರು ವೇಟ್ ಮಾಡ್ತಿದ್ದಾರೆ.
అరుణాచలంలోకి వెళ్ళాడు అంటే వాడికి ఏదో అధికారం ఉంది, పరమేశ్వరానుగ్రహాన్ని పొంది ఉన్నాడని.
ಈಗ ನಾವು ಚಂದ್ರಲಿಂಗ ಹತ್ರ ಹೋಗ್ತಿದ್ದೀವಿ. ಸೊ ಗೊತ್ತಾಯ್ತಲ್ವಾ ಟೋಟಲ್ ಎಷ್ಟು ಲಿಂಗ? ಫಸ್ಟ್ನೇದು ಇಂದ್ರಲಿಂಗ, ಸೆಕೆಂಡ್ ಅಗ್ನಿಲಿಂಗ, ಥರ್ಡ್ ಯಮಲಿಂಗ, ಫೋರ್ತ್ ನಿರುತಿಲಿಂಗ, ಫಿಫ್ತ್ ವರುಣಲಿಂಗ, ವಾಯುಲಿಂಗ, ಕುಬೇರಲಿಂಗ ಮತ್ತು ಈಶಾನ್ಯ ಲಿಂಗ ಅನ್ನೋದು 8. ಈ ಚಂದ್ರಲಿಂಗ ಅನ್ನೋದು ಕೌಂಟ್ ಆಗಿಲ್ಲ ಈ ಟೋಟಲ್ ಅಷ್ಟಲಿಂಗದಲ್ಲಿ. ಪ್ರತಿಯೊಂದು ಲಿಂಗಗೂ ಪ್ರತಿಯೊಂದು ಕಡೆನೂ ಪ್ರತಿಯೊಂದು ದೇವಸ್ಥಾನ ಇದೆ. ಸೊ ಈಗ ನಾವು ಬರೀ ಅಷ್ಟಲಿಂಗ ಅಂತ ಹೇಳ್ತಿದ್ದೀವಿ. ಈ ಚಂದ್ರಲಿಂಗನೂ ಒಂದು ಇದರಲ್ಲಿ, ಆದರೆ ಅಷ್ಟಲಿಂಗದಲ್ಲಿ ಚಂದ್ರಲಿಂಗ ಅನ್ನೋದು ಕೌಂಟ್ ಆಗಿಲ್ಲ. ಸುತ್ತಮುತ್ತಲೂ ಯಾವುದಾದ್ರೂ ಒಂದು ಟೆಂಪಲ್ ಅನ್ನೋದು ಇದ್ದೇ ಇರುತ್ತೆ. ಈ ಗಿರಿವಲಂ ನಾವು ಸುತ್ತಾ ಇದ್ದರೆ ತಪ್ಪದೇ ನೀವು ಒಂದ್ಸತಿ ಹೋಗಲೇಬೇಕು. ಈಗ ನಾನು ತೆಲುಗು ಒಂದು ಆಡಿಯೋ ಹಾಕಿದ್ದೆ. ಸೊ ನಾವು ಗಿರಿವಲಂ ಹೋಗ್ತಿದ್ದೀವಿ ಅಂತಂದರೆ ಅದು ಒಂದು ಅದೃಷ್ಟ. ಈ ಜಾಗ ಅನ್ನೋದು ತುಂಬ ಜನಕ್ಕೆ ಗೊತ್ತಿರಲ್ಲ ಅಂತೆ. ಸೊ ಇಲ್ಲಿ ನಾವು ಬಂದಿದ್ದೀವಿ ಅಂತಂದರೆ ಅದು ಶಿವನ ಅನುಗ್ರಹದಿಂದ ಬಂದಿರೋದು. ಫೈನಲಿ ನಾವಿಲ್ಲಿ ಗಿರಿವಲಂ ಪ್ರದಕ್ಷಿಣೆ ಮಾಡಿದ್ದಾಯಿತು. ಅದಾದಮೇಲೆ ಲಾಸ್ಟ್ ಲಿಂಗಮ್ ಈಶಾನ್ಯ ಲಿಂಗಮ್ ಮಾತ್ರ ನಾವು ರೆಸ್ಟ್ ಮಾಡ್ತಿದ್ದೀವಿ. ದೇವಸ್ಥಾನದಲ್ಲೇ ಕುತ್ಕೊಂಡಿದ್ದೀವಿ ನೋಡಿ. ಇದೇ ಲಾಸ್ಟ್ ಲಿಂಗಮ್ ಎಲ್ಲ ಫಿನಿಶ್ ಆದಮೇಲೆ ಔಟ್ಸೈಡ್ ಬಂದ್ವಿ. ಈಶಾನ್ಯ ಲಿಂಗಮ್ ಅನ್ನೋದೇ 8th ಅಷ್ಟಲಿಂಗಮ್. ಈ ಈಶಾನ್ಯ ಲಿಂಗ ಅನ್ನೋದು ಆಧ್ಯಾತ್ಮಿಕ ಬೆಳವಣಿಗೆ, ಶಾಂತಿ ಮತ್ತು ಆತ್ಮಜ್ಞಾನ, ಜ್ಞಾನ ಮೋಕ್ಷ ಅನ್ನೋದು ಕೊಡುತ್ತದೆ. ಇದಾದಮೇಲೆ ನಾವು ಹೊರಟ್ವಿ. ಮತ್ತು ಈಗ ರಾಜಗೋಪುರ ಪ್ಲೇಸ್ಗೆ ಹೋದ್ವಿ. ಆಟೋ ಇನ್ನೂ ಸ್ವಲ್ಪ ದೂರನೇ ನಿಲ್ಲಿಸಿತ್ತು, ಯಾಕಂದರೆ ಒಳಗಡೆ ಬರಲ್ಲ ಅಂತಂದ್ಬಿಟ್ಟು. ಅಲ್ಲಿಂದ ಮತ್ತೆ ನಡ್ಕೊಂಡು ಹೋದ್ವಿ. ಮತ್ತು ರಾಜಗೋಪುರ ಹತ್ರ ಏನಕ್ಕೆ ಹೋದ್ವಿ ಅಂತಂದರೆ ಗಿರಿವಲಂ ಅನ್ನೋದು ನಾವು ಕಂಪ್ಲೀಟ್ ಮಾಡಿದ್ದೀವಿ ಅನ್ನೋದು ಲಾಸ್ಟ್ ಪಾಯಿಂಟ್ ಅನ್ನೋದಿದೆ ಇಲ್ಲಿ. ಸೊ ಅಲ್ಲಿ ಹೋಗಿ ಮತ್ತೆ ಪೂಜೆ ಮಾಡಿಕೊಂಡು ಆಚೆ ಬಂದರೆ ಕಂಪ್ಲೀಟ್ ಆಗಿದೆ ಅಂತ ಅರ್ಥ. ಸೊ ನೋಡಿ ಈಗ ನೈಟ್ ಆಗೋಗಿದೆ. ನಾವು ಸ್ಟಾರ್ಟ್ ಮಾಡಿದ್ದು 3 o'clock. Night view ತುಂಬ ಚೆನ್ನಾಗಿದೆ ಅಲ್ವಾ, ಲೈಟ್ನಿಂಗ್ ಎಲ್ಲನೂ. ಇದೆಲ್ಲ ಏನಕ್ಕೆ ಹಾಕಿದ್ದಾರೆ ಅಂತಂದರೆ ಕಾರ್ತಿಕ ದೀಪಂ ಅಂತ ಸ್ಟಾರ್ಟ್ ಆಗ್ತಿರೋದ್ರಿಂದ ಈ ಲೈಟ್ನಿಂಗ್ಸ್ ಹಾಕಿದ್ರು. ಈ ಟೈಮಲ್ಲಿ ನಾವು ಹೋಗಿದ್ದು ನಮ್ಮ ಅದೃಷ್ಟ. ಮತ್ತು ಈ ಟೈಮಲ್ಲಿ ತುಂಬ ರಶ್ ಅಂದರೆ ರಶ್ ಇರುತ್ತೆ. ತೇರೆಲ್ಲ ಎಳೀತಾರೆ ಇಲ್ಲಿ, ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಸೆಲೆಬ್ರೇಟು. ಮತ್ತು ಅವತ್ತಿನ ದಿನ ಕಾರ್ತಿಕ ದೀಪಂ ಅವತ್ತಿನ ದಿನ ಬೆಟ್ಟದ ಮೇಲೆ ಆ ದೀಪಂ ಬೆಳಗುತ್ತೆ ಅಲ್ವಾ, ಅದನ್ನ ನೋಡೋಕ್ಕೆ ಎಲ್ಲಿಂದನೂ ಲಕ್ಷಾಂತರ ಜನ ಬರ್ತಾರೆ. ಪೊಲೀಸ್ ವ್ಯಾನ್ಸ್ ನೋಡಿ ಎಲ್ಲ ಕಡೆನೂ ಇವಾಗಲಿಂದನೇ ಹೈ ಸೆಕ್ಯೂರಿಟಿ ಮಾಡ್ತಿದ್ದಾರೆ.
ಈ ವಿಡಿಯೋ ನೀವು ನೋಡಿದ್ದೀರಾ ಅಂತಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಮತ್ತು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೂ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ತಗೊಬರ್ತೀನಿ ನಾನು. ಇಲ್ಲಿ ನಾವು ಬಂದಿದ್ದು ಗೌರ್ಮೆಂಟ್ ಬಸ್ಸಿಂದ. ಗೌರ್ಮೆಂಟ್ ಬಸ್ಸಲ್ಲಿ ನಮಗೆ 250 ಆಯಿತು ಒನ್ ಟಿಕೆಟು ಒನ್ ಪರ್ಸನ್ಗೆ. ಸೊ ಹೋಗೋಕ್ಕೆ ಮತ್ತು ಬರೋಕ್ಕೆ. ನಿಮ್ಗೆ ಈ ವಿಡಿಯೋ ಇಷ್ಟ, thanks for watching. ಇಲ್ಲಿ ನೋಡಿ ಶಾಪ್ಸು 11, 10:30 ಆದ್ರೂ ಇನ್ನೂ ಇದೆ. ಇನ್ನೂ ಯಾರು ಕ್ಲೋಸ್ ಮಾಡ್ಕೊಂಡು ಹೋಗಿಲ್ಲ. ಗಿರಿವಲಂ ಹೋಗಿರ್ತಾರಲ್ವ, ಅವರು ಸುತ್ತಬಿಟ್ಟು ಮತ್ತೆ ಇಲ್ಲಿ ಬಂದು ದರ್ಶನ ಮಾಡ್ಕೊತಾರೆ, ಕಂಪ್ಲೀಟ್ ಆಗಿದೆ ಅಂತ.
तस्मै नमः परमकारणकारणाय। दीप्तोज्ज्वल ज्वलितपिङ्गललोचनाय। नागेन्द्रहारकृतकुण्डलभूषणाय।
ಇಲ್ಲಿ ಒಬ್ಬ ಅಪ್ಪನ ತೋರಿಸ್ತೀನಿ ನೋಡಿ. ಅವರು ಅವ್ರಿಗಷ್ಟು ಅವರೇ ಮಾತಾಡ್ಕೊತಿದ್ದಾರೆ. ನಾನು ಅವ್ರನ್ನ 10 ಮಿನಿಟ್ಸ್ ನಿಂತ್ಕೊಂಡು ಅಬ್ಸರ್ವ್ ಮಾಡಿದೆ. ಅಂದರೆ ಅವ್ರು ಯಾರ ಹತ್ರ ಮಾತಾಡ್ತಿದ್ದಾರೆ ಏನು ಅಂತ. ಅವರು ಅಲ್ಲಿ ಯಾರೂ ಇಲ್ಲ, ಬಟ್ ಅವರಷ್ಟು ಅವರೇ ಮಾತಾಡ್ಕೊತಿದ್ದಾರೆ. ರಿಯಲಿ ಶಾಕ್ ಆಯಿತು. ಗ್ರೇಟ್. ನೈಟ್ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಇದಾದಮೇಲೆ ನಾವು ಹೊರಟ್ವಿ. ಇನ್ನು ಆಲ್ಮೋಸ್ಟ್ ಈಗ 10:30 ಆಗಿದೆ. ಊಟ ಮಾಡಿಕೊಂಡು ಬಸ್ಗೆ ಅಂತ ವೆಯ್ಟ್ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸೊ ಊಟ ಮಾಡಿಬಿಟ್ಟು ಬಸ್ಗೆ ಹೋದ್ವಿ. ಬಸ್ ಇನ್ನೂ ಬಂದಿಲ್ಲ. ಅದಕ್ಕೆ ಇಲ್ಲಿ ಮಳೆ ಬರ್ತಿರೋದ್ರಿಂದ ಬಸ್ ಸ್ಟ್ಯಾಂಡಲ್ಲಿ ಚೆನ್ನಾಗಿರಲ್ಲ, ಕುತ್ಕೊಳ್ಳೋಕ್ಕೆ ಪ್ಲೇಸ್ ಇರಲ್ಲ ಅಂದ್ಬಿಟ್ಟು ಇಲ್ಲಿ ಒಂದು ಅಂಗಡಿ ಹತ್ರ ಕುತ್ಕೊಂಡು ವೆಯ್ಟ್ ಮಾಡಿದ್ವಿ.